ಕನ್ನಡದಲ್ಲಿ ಯಾವುದೇ ದೊಡ್ಡ ಹೀರೋ ಕಂಟೆಂಟ್ ಸಿನಿಮಾವನ್ನ ಮಾಡಲ್ಲ, ಅದು ಬರೀ ತೆಲುಗು ತಮಿಳುಗಳ ಸ್ಟಾರ್ ನಟರು ಮಾತ್ರ ಮಾಡ್ತಾರೆ ಅಂತ Sandalwood ಗೆ ಬೆರಳು ಮಾಡಿ ತೋರಿಸ್ತಿರುವಾಗ D Boss ಮಾಡ್ತಿರುವಂತಹ ಸಿನಿಮಾನೇ ಈ kaatera. Kaatera ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಅಪ್ಪಟ ಕನ್ನಡ ಮಣ್ಣಿನ ಸೊಗಡಿನ ಸಿನಿಮಾ. ಇದನ್ನು ನಮ್ಮ D Boss Darshan ಅವರು ಅನೇಕ ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದಾರೆ. ಇತ್ತೀಚೆಗೆ ಯಾವುದೇ ದೊಡ್ಡ ಸ್ಟಾರ್ ನಟರ ಸಿನಿಮಾ ತಯಾರಾಗಲಿ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರುತ್ತೆ. ಆದರೆ ದರ್ಶನ್ ಅವರು ನಮ್ಮ ಕನ್ನಡ ಜನ ನೋಡಿದ್ರೆ ಸಾಕು, ನಮ್ಮ ಕನ್ನಡಿಗರನ್ನ ನಾನು ರಂಜಿಸಿದ್ರೆ ಸಾಕು ಅಂತ ಹೇಳ್ತಾನೆ ಬಂದಿದ್ದಾರೆ. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ಹತ್ರ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತ ಗೊತ್ತಾ? ನನ್ನ ಸಲಾರ್ ಸಿನಿಮಾದ ರಿಲೀಸ್ ಟ್ರೈಲರ್ ರಿಲೀಸ್ ಆಗಿತ್ತು, ಅದರ ರಿವ್ಯೂ ವಿಡಿಯೋ ಮಾಡಿದ್ದೆ. ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಈಗ ವಿಷಯಕ್ಕೆ ಬರೋಣ. ಸಲಾರ್ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆದರೂ ಕೂಡ ಅದು ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ಗೆ ಬಂದಿಲ್ಲ. ಆದರೆ ರಿಲೀಸ್ ಆಗಿ ಬರೀ 2 ದಿನಗಳಾದರೂ ನಮ್ಮ kaatera ಮಾತ್ರ ಸಖತ್ ಟ್ರೆಂಡಿಂಗ್ನಲ್ಲಿದೆ. ಇದೆ ಅಲ್ವಾ D Boss ಹವಾ, D Boss fans craze ಅಂದರೆ. ಅದಿರಲಿ, ಮೊನ್ನೆ ರಿಲೀಸ್ ಆದ kaatera ಜನರ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ನಾನು ಟ್ರೈಲರ್ ರಿವ್ಯೂ ಮಾಡಿದಾಗ ಹೇಳಿದ್ದೆ D Boss 2 ಶೇಡ್ಗಳಲ್ಲಿ ಕಾಣಿಸ್ಕೊಳ್ತಾರೆ ಅಂತ. ಅದು ಮಾತ್ರ ಪಕ್ಕಾ ನಿಜ ಆಗಿದೆ. ಟ್ರೈಲರ್ ನೋಡಿದ ಎಲ್ಲರೂ ಕಾಸ್ಟ್ನಲ್ಲಿ ಒಬ್ಬ ವ್ಯಕ್ತಿ ಕೋಣವನ್ನು ಹಿಡಿದುಕೊಂಡು ಬರೋ ಸೀನ್ ಇದೆ. ಆ ಸೀನ್ ನೋಡಿ ಅರೆ ಇದು ದಿನಕರ್ ತೂಗುದೀಪ್ ಅಲ್ವಾ ಅಂತ ಅನ್ಕೊಂಡಿದ್ರು. ಆದರೆ ಅದು ದಿನಕರ್ ಅಲ್ಲ, ಅದು ಕೂಡ ನಮ್ಮ D Boss Darshan ಅವರು. ಡಿ ಬಾಸ್ಗೆ ಯಾವುದೇ ಪಾತ್ರ ಕೊಟ್ಟರು ನೀರು ಕುಡ್ದಂಗೆ ಆ್ಯಕ್ಟ್ ಮಾಡ್ತಾರೆ, ಅದು ಎಲ್ರಿಗೂ ಕೂಡ ಗೊತ್ತೇ ಇದೆ. ನಾನಂತೂ ಈ kaatera ಸಿನಿಮಾ ಯಾವಾಗ ರಿಲೀಸ್ ಆಗತ್ತಪ್ಪ ಅಂತ ಕಾಯ್ತಾ ಕೂತಿದ್ದೀನಿ. ನೀವು ಕೂಡ ಈ ಸಿನಿಮಾಗಾಗಿ ಕಾಯ್ತಾ ಕೂತಿದ್ರೆ ಕೆಳಗಡೆ ಮಿಸ್ ಮಾಡದೆ kaatera ಅಂತ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅಂದ ಹಾಗೆ kaatera ಸಿನಿಮಾದ ಎಡಿಟರ್ ಆದ KM Prakash ಅವರು ಈ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಟ್ರೈಲರ್ನ ಕೊನೆಯಲ್ಲಿ ಬರುವ ಆ ಸೀನಲ್ಲಿ ಇರೋದು D Boss ಅಂತ ಪಕ್ಕಾ ಹೇಳಿದ್ದಾರೆ. ಹಾಗೆ ಚಿತ್ರದ ಬಗ್ಗೆ ಕೆಲವೊಂದು ಎಕ್ಸ್ಕ್ಲೂಸಿವ್ ವಿಷಯಗಳನ್ನು ಕೂಡ ಬಿಚ್ಚಿಟ್ಟಿದ್ದಾರೆ. Sandalwood ನಲ್ಲಿ ಕಂಟೆಂಟ್ ಬೇಸ್ ಸಿನಿಮಾಗಳು ಬರಲ್ಲ, ತಮಿಳು ತೆಲುಗುಗಳಲ್ಲಿ ಮಾತ್ರ ಕಂಟೆಂಟ್ ಬೇಸ್ ಸಿನಿಮಾಗಳನ್ನ ದೊಡ್ಡ ದೊಡ್ಡ ಹೀರೋಗಳು ಮಾತ್ರ ಮಾಡ್ತಾರೆ. ಆದರೆ ನಮ್ಮ ಕನ್ನಡದಲ್ಲಿ D Boss Darshan ಅವರು ಆ ಕೊರಗನ್ನ ನೀಗಿಸಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಈ ಸಿನಿಮಾ ನೋಡೋ ನೀವು ಕೂಡ ಖಂಡಿತ ನಿಮ್ಮ ಊರಿನ ಒಂದು ಪಿಕ್ಚರನ್ನ ನಿಮ್ಮ ಕಣ್ಮುಂದೆ ಇಮ್ಯಾಜಿನ್ ಮಾಡ್ಕೊಂತೀರಾ ಅಂತಾನೂ ಹೇಳ್ತಾರೆ. ಇನ್ನು ಈ ಸಿನಿಮಾ ನೋಡೋ ಮ್ಯಾಕ್ಸಿಮಮ್ ಜನರ ಕಣ್ಣಲ್ಲಿ ನೀರು ಬರೋದಂತೂ ಗ್ಯಾರಂಟಿ. ಎಡಿಟರ್ ಆಗಿ ಯಾವತ್ತೂ ಅಳದೇ ಇರುವ ನನ್ನ ಕಣ್ಣಲ್ಲೇ ನೀರು ಬಂತು. ಇನ್ನು ಆ ಸಿನಿಮಾ ನೋಡೋ ಬೇರೆ ಕಣ್ಣುಗಳ ಕಥೆ ಏನು ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಈ kaatera ಕಂಟೆಂಟ್ ಎಷ್ಟರ ಮಟ್ಟಿಗೆ ಜನರ ಮನಸ್ಸಿಗೆ ನಾಟುತ್ತೆ ಅಂತ ಕಾದು ನೋಡಬೇಕಾಗಿದೆ. ಈ kaatera ಟ್ರೈಲರ್ನ ನೋಡಿ ನಿಮಗೂ ಕೂಡ ಇದೇ ರೀತಿಯ ಏನಾದರೂ ಫೀಲ್ ಆಗಿದ್ರೆ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. Anyway, bye bye friends, next ವಿಡಿಯೋದಲ್ಲಿ ಸಿಗೋಣ. ಜೈ ಕರ್ನಾಟಕ ಮಾತೆ.
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.